ನಮಸ್ತೆ ವೀಕ್ಷಕರೇ, suma's kitchen ಗೆ ಸ್ವಾಗತ. ಇವತ್ತಿನ recipe ಹಾಗಲಕಾಯಿ gojju. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು: ಹಾಗಲಕಾಯಿ ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಹೆಚ್ಚಿಟ್ಬಿಟ್ಟು ಅರಿಶಿನ, ಉಪ್ಪು ಮತ್ತು ಎಣ್ಣೆ ಹಾಕಿ ಕಲಸಿ ಹಿಂಡಿಟ್ಕೊಂಡಿದ್ದೀನಿ. ಬೇಕಾದರೆ ತೊಳ್ಕೊಬೋದು, ಜಾಸ್ತಿ ಕಹಿ ಅನಿಸಿದ್ರೆ. ಇದನ್ನು ನಾನು ತೊಳೆದೇ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ 2ರಿಂದ 3 ಚಮಚದಷ್ಟು, ಕಡಲೆಬೇಳೆ 1 ಟೀ ಸ್ಪೂನು, ಉದ್ದಿನಬೇಳೆ 1 ಟೀ ಸ್ಪೂನು, ಸಾಸಿವೆ ಒಂದು ಅರ್ಧ ಟೀ ಸ್ಪೂನಷ್ಟು, ಜೀರಿಗೆ ಪುಡಿ 1 ಟೀ ಸ್ಪೂನಷ್ಟು ಇಟ್ಕೊಂಡಿದ್ದೀನಿ, ಕರಿಬೇವು ಒಂದು ಅರ್ಧ ಬಟ್ಲಷ್ಟು, ಇದು ಖಾರದ ಪುಡಿ, ಸಾಂಬಾರು ಪುಡಿ MTRದು ತೊಗೊಂಡಿದ್ದೀನಿ. ಇದು ಹುಣಸೆಕಾಯಿ, ಹುಣಸೆ ರಸ ಮಾಡಿ ಇಟ್ಕೊಂಡಿದ್ದೀನಿ. ಇಂಗು ಒಂದು ಅರ್ಧ ಚಿಟಿಕೆಯಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು, ಬೆಲ್ಲ ಒಂದು ಅರ್ಧ ಬಟ್ಲಷ್ಟು. ಸಿಹಿ ನೋಡಿ ಹಾಕೊಳ್ಳಿ, ಜಾಸ್ತಿ ಸಿಹಿ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೋದು. ಒಣಕೊಬ್ಬರಿ ಒಂದು ಅರ್ಧ ಬಟ್ಲಷ್ಟು, ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಬಟ್ಲಷ್ಟು. ಇದನ್ನು ಇವಾಗ ಹೇಗೆ ಮಾಡೋದಂತ ನೋಡೋಣ. ಮೊದಲು ಒಂದು ಸ್ಟವ್ ಆನ್ ಮಾಡ್ಕೊಳ್ಳಿ, ಒಂದು ಸಣ್ಣ ಬಾಣಲೆ ಇಟ್ಕೊಳ್ಳಿ. ಅದಕ್ಕೆ 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕೋಬೇಕು. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕೊಳ್ಳಿ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಪುಡಿ, ಕರಿಬೇವು. ಉರಿ ಸಣ್ಣ ಇಟ್ಕೊಳ್ಳಿ. ಹಾಗಲಕಾಯಿ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಬೇಯಬೇಕು, ಮೆತ್ತಗಾಗಬೇಕು. ಇದಕ್ಕೆ ಹುಣಸೆ ಹುಳಿ ಹಾಕೋಬೇಕು, ನೀರು ಹಾಕೋಬೇಡಿ.
ಒಂದು ಬಟ್ಲಷ್ಟು ಹುಣಸೆ ರಸ, ಯಾಕಂದ್ರೆ ಅದು ಹುಳಿ ಕಹಿ ಕಡಿಮೆ ಆಗ್ಲಿ ಅಂತೇಳಿ ಹುಳಿ ಜಾಸ್ತಿ ಹಾಕೋತಾ ಇದೀವಿ. ನೋಡಿ ಇವಾಗ ಕುದೀತಾ ಇದೆ. ಅದು ಹುಣಸೆ ರಸ ಜಾಸ್ತಿ ಇಲ್ಲ ಅಂತಂದ್ರೆ ಒಂದ್ ಅರ್ಧ ಲೋಟದಷ್ಟು ನೀರ್ ಹಾಕೊಳ್ಳಿ. ಹಾಗಲಕಾಯಿ ಚೆನ್ನಾಗಿ ಬೇಯಬೇಕು. ನೋಡಿ ಇವಾಗ ಕುದೀತಾ ಇದೆ, ಇದು ಬೆಂದಿದೆ ಚೆನ್ನಾಗಿ. ಇದಕ್ಕೆ ಇವಾಗ ಉಪ್ಪು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಹೋಳು ಬೆಂದಿಲ್ಲ ಅಂತಂದ್ರೆ ಸ್ವಲ್ಪ ನೀರ್ ಹಾಕ್ಬಿಟ್ಟು ಬೇಯಿಸ್ಬೋದು. ಖಾರದ ಪುಡಿ 2ರಿಂದ 3 ಚಮಚದಷ್ಟು, ಎಷ್ಟು ಖಾರ ಬೇಕೋ ಅಷ್ಟು ಹಾಕೋಬೋದು. ಹಾಗಲಕಾಯಿ ಜಾಸ್ತಿ ಇದ್ರೆ ಜಾಸ್ತಿ ಹಾಕೊಳ್ಳಿ. ಇಂಗು ಬೇಕಾದ್ರೆ ಒಗ್ಗರಣೆಗೂ ಹಾಕೋಬೋದು. ಚೆನ್ನಾಗಿ ಕೈ ಆಡ್ಕೋಬೇಕು ಅದನ್ನ. ಇವಾಗ ಬೆಲ್ಲ ಹಾಕ್ತಾ ಇದ್ದೀನಿ, ಒಂದು ಅರ್ಧ ಬಟ್ಲಷ್ಟು ಬೆಲ್ಲ. ಜಾಸ್ತಿ ಕಹಿ ಅನ್ಸಿದ್ರೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕೋಬೋದು. ಬೆಲ್ಲ ಕುದ್ದು ಚೆನ್ನಾಗಿ ಕರಗಬೇಕು. ಕರ್ಗೋ ತನಕ ಹಾಗೆ ಬಿಡಿ. ಈಗ ಒಣಕೊಬ್ಬರಿ ಹಾಕೋತಾ ಇದ್ದೀನಿ. ಅದಾದ್ಮೇಲೆ ಕೊತ್ತಂಬರಿ ಸೊಪ್ಪು. ಕೈ ಆಡ್ಕೊಳ್ಳಿ ಚೆನ್ನಾಗಿ. ಒಂದೆರಡು ಕುದಿ ಬಂದ ತಕ್ಷಣ ಇಳಿಸ್ಬಿಡಿ, ಸಾಕು. ಗಟ್ಟಿಯಾಗಿದೆ ನೋಡಿ ಇವಾಗ. ಅಷ್ಟು ನೀರು ಹಾಕಿದ್ರು ಗಟ್ಟಿಯಾಗತ್ತೆ. ಹುಣಸೆ ಹುಳಿಲ್ಲ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಆದ್ರೆ ಜಾಸ್ತಿ ಹುಳಿ ಇಷ್ಟಪಡದೆ ಇರೋರು ಸ್ವಲ್ಪ ನೀರು ಹಾಕಿನೂ ಬೇಯಿಸ್ಕೋಬೋದು. ನೋಡಿ ವೀಕ್ಷಕರೇ, ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಹೀಗೆ ನಮ್ಮ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂದರೆ ಜಿಮೇಲಲ್ಲಿ ಲಾಗಿನ್ ಆಗಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. Thank you for watching.